ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಏ ಇಷ್ಟೆಲ್ಲಾದ ಮ್ಯಾಗ ಇಷ್ಟೆಲ್ಲಾದ ಮ್ಯಾಗ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಆ ಶೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರುನೇನು ಚಂದ.
ನನಗ
ಆ ಮರ್ಯಾದೆ ಆ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಭಾಳ ಹೊತ್ತಿನ ದಗದ.
ತಿಳವಳಗ
ಸುಮ್ಮ ಬಿಟ್ಟಿನ ತಿಳದ.
ಏ ಹುಟ್ಟಿದ ಏ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ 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 ಏ ಕೊಟ್ಟ ಮನೆಯಾಗ ಹೋಗಿ ನಟ್ಟಾಗ
ಹುಟ್ಟಿದ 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 ಊರಿಗೆ ಹೋದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ. ಕೊಟ್ಟ ಮನೆಯಾಗ ಹೋಗಿ ನೆಟ್ಟಗ ಮಾಡತಿ ಸಂಸಾರಿಯಾಗ ದಡದಿಂದ ದುಡುದಳೋ ಹೇಳದು ಹಿಂದೇನ ಆರುವ ಸಾನಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ
ಆ
ಮಾಡಲಿಲ್ಲ ಸಡುವ.
ಏ
ಆದಿಶಕ್ತಿ ಅವತಾರ ತಾಳಿ ಬಂದಾಳ.
ಬಂದಾಳ ಕೊಲ್ತ್ಯವ್ವ.
ಮಾವನ ಸೇವ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಏ ಧರ್ಮರ ಮನೆಯಾಗ ತಡದಿಂದ ದುಡಿದು ಹಿಡಿದು ಇಲ್ದಿನಾರುವ.
ಹಲೋ
ಧರ್ಮರ ಮನೆಯಾಗ ದಡದಿಂದ ದುಡದು ಹಿಡಿದು ಹಿಂದಿನಾರುವ.
ಏ
ಸಾನೆಗೆ ಸಾನೆಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿ ಏ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತ್ಯವ್ವ.
ಏ ಹೇ
ಮಾವನ ಸೇವಾ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಏ ಬಬಲಾದಿಶದ ಗೊಂಡ ಗೌಡನ ಮನಿಯಾಗ ಆಗ್ಯಾಳ ಉದ್ಭವ. ಮಗಳ ಹುಟ್ಟಿದ ಮ್ಯಾಲ ಮನೆ ತನಕ ಕಡಿಮೆಲ್ಲ
ಭಂತಾನಿ ಬಲವ.
ಏ ಬಬಲಾದಿಶದ ಗೊಂಡ ಗೌಡನ ಮನೆಯಾಗ ಆಗ್ಯಾಳ ಉದ್ಭವ.
ಉದ್ಭವ
ಮಗಳ ಹುಟ್ಟಿದ ಮ್ಯಾಲ ಮನೆ ತನಕ ಕಡಿಮೆ ಬಂತು ಆನೆ.
ಕಡಿಮಿಲ್ಲ ಆನಿ ಬಲವ.
ಏ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ಟಿದ ಗುಡ್ಡದ ಗೊರುವ.
ಏ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ಟಿದ ಗುಡ್ಡದ ಗುರುವ.
ಏ ಬಂಗಾರ ಮತ್ತ ಬೆಳ್ಳಿಯ ಕಟ್ಟ್ಯನ ನಟ್ಟ ನಡುವ, ಆ ಕಟ್ಟ್ಯನ ನಟ್ಟ ನಡುವ.
ಹಗ್ಗ ನಟ್ಟ ನಡುವ. ಏ ಶಕ್ತಿ
ಆದಿ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತ್ಯವ್ವ.
ಶಕ್ತಿ ಅವತಾರ ತಾಳಿ ಏ ಸೇವಾ
ಮಾವನ ಸೇವಾ ಮರ್ಯಾದೆ ಮಾಡ ಮನಸ್ಸು ಮಾಡಿ ಹೂವ.
ಮಾಡ್ಯಾಳ. ಏ ಧರ್ಮರ ಮನೆಯಾಗ ದಡದ ದುಡದು ಹಿಡಿದು ಇಲ್ದಿನಾರುವ. ಸಾನೆಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸೇವಾ, ಆ ಮಾಡಲಿಲ್ಲ ಸೇವಾ.
ಸಡುವ.
ಏ ಆದಿಶಕ್ತಿ ಅವತಾರ ತಾಳಿ ಬಂದಾಳ ಕೊಂತ್ಯವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಮೃದುವ.
ಏ ಕಣ್ಣ ಮುಚ್ಚಿ ಕಣ್ಣ ತೆರೆತಾನ ಸಿದಗೊಂಡ
ನುಡಿಯುತ್ತ ಶಿವ ಶಿವ.
ದಾನ ಧರ್ಮ ಪರ ಉಪಕಾರ ಮಾಡ್ಯಾನ
ಹಾಕಿ ಒಳ್ಳೆ ಪರುವ.
ಏ ಕಣ್ಣ ಕಣ್ಣ ಮುಚ್ಚಿ ಕಣ್ಣ ತೆರಿತಾನ ಸಿದಗೊಂಡ
ನುಡಿಯುತ್ತ ಶಿವ ಶಿವ.
ದಾನ ಧರ್ಮ ಪರ ಉಪಕಾರ ಮಾಡ್ಯಾನ
ಹಾಕಿ ಒಳ್ಳೆ ಪರುವ.
ಏ ಬೆವರಿಗೆ ಊರಿಗೆ ಬಿಗತಾನ ಮಾಡ್ಯಾನ ನೋಡಿ ಧರ್ಮರ ಬೆಗುವ.
ಏ ಬೆವರಿಗೆ ಊರಿಗೆ ಬೆವರಿಗೆ ಊರಿಗೆ ಬೆವರಿಗೆ ಊರಿಗೆ ಬಿಗ್ತಾನ ಮಾಡ್ಯಾನ ನೋಡಿ ಧರ್ಮರಿಗೆ ಬಿಗುವ.
ಆ ಕೊಂತ ದೇವಿನ ನೋಡಿ ಒಡಿಯಾರ ಮನೆಯಾಗ ತುಂಬಿ ತುಳ್ಕ್ಯದ ನಗುವ, ಆ ತುಂಬಿ ತುಳ್ಕ್ಯದ ನಗುವ.
ಆ ತುಂಬಿ ತುಳ್ಕ್ಯದ ನಗುವ. ಏ
ಆದಿ ಶಕ್ತಿ ಅವತಾರ ಬಂದಾಳ ಕೊಂತೆವ್ವ.
ಅವತಾರ ತಾಳೆ ಬಂದಾಳ ಕೊಂತೆವ್. ಏ ಸೇವಾ ಮರ್ಯಾದೆ ಮಾಡಳ ಮನ.
ಮಾವನ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಏ ಧರ್ಮಾರ ಮನೆಯಾಗ ದಡದ ದುಡದಳ. ಆ ಧರ್ಮಾರ ಏ ಧರ್ಮಾರ ಮನೆಯಾಗ ದಡದ ದುಡದಳ ಹಿಡಿದು ಹಿಂದಿನ ಅರುವ ಸಾನಿಗೆ ಸಾನಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ.
ಹಿಡದು ಹಿಂದಿನ ಏ ಏ ಬರ್ಲಿ.
ಆದಿ ಅದಿ ಆದಿ ಆದಿ ಅದಿ ಆದಿ ಆದಿ ಶಕ್ತಿ ಅವತಾರ ತಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಮೃದುವ.
ಏ ಬಿಳಿಯ ನಿಷತ್ತನ ಮಡದ್ಯಾಗಿ ಕೊಂತೆವ ಮುಗದು ನಿಂತ್ಲು.
ಹೇಳ್ತ ಕರುವ
ಸತಿಪತಿ ಕೂಡಿ ಸಂಸಾರ ಮಾಡ್ತಾರ ತುಂಬ್ಯಾದ.
ತುಂಬ್ಯಾದ ಸರ್ವಸ್ವ.
ಏ ಬಿಳಿಯ ನಿಷತ್ತನ
ಏ
ಬಿಳಿಯ ನಿಷಿದ್ಧನ ಮಡದ್ಯಾಗಿ ಕೊಂತೆವ ಮುಗದು ನಿಂತ್ಲು.
ಮುಗದು ನಿಲ್ತ ಕರುವ
ಸತಿಪತಿ ಕೂಡಿ ಸಂಸಾರ ಮಾಡ್ತಾರ ತುಂಬ್ಯಾದ ಸರ್ವಸ್ವ.
ತುಂಬ್ಯಾದ ಸರ್ವಸ್ವ.
ಏ ನೆಗ್ಯಾನ ಮಕ್ಕಳು ಕೂಡಿ ನೀರ ತರಕ ಹೋದ್ರು ಬೋರಿ ಹಳ್ಳದ ಶಳುವ.
ಏ ನಗರಿ ಮಕ್ಕಳು ಕೂಡಿ ನಗರಿ ಮಕ್ಕಳು ಕೂಡಿ ನೀರ ತರ್ಲಕ್ಕೆ ಹೋದ್ರು ಬೋರಿ ಹಳ್ಳದ ಚಳುವ.
ಏ ನೀರ ತುಂಬುವಾಗ ಸಂಕಲ್ಪ ಮಾಡ್ಯಾಳ ಮಾವ ಆಗ್ಲಿ ಮಗುವ, ಮಾವ ಆಗ್ಲಿ ಮಗುವ.
ಮಗು ಆ ಏ
ಆದಿ ಏ ಆದಿ
ಏ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತವ್ವ.
ತಾಳಿ ಬಂದಾಳ ಕೊಂತವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯ ಮನಸ್ಸು ಮಾಡಿ ಹೂವ.
ಸೇವಾ ಮರ್ಯಾದೆ ಮಾಡ್ಯಾಳ. ಏ ಧರ್ಮರ ಮನೆಯಾಗ ದಡದಿಲ್ಲ ದೊಡದಾಳ ಹಿಡಿದು ಇಲ್ಲಿ ನಾರುವ. ಏ ಧರ್ಮರ ಮನೆಯಾಗ ದಡದಿಲ್ಲ ದೊಡದಾಳ ಹಿಡಿದು ಇಲ್ಲಿ ನಾರುವ.
ಹೊಡಿಯೋ ಏ
ಸಾಲಿಗೆ ಸಾಲಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಮೃದುವ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದಿವೆ ಅದಿ ಮನಗಂಡ ಹುರ್ಪೀಲೆ.
ಮನಗಂಡ ಇಲೇ
ನನಗಂಡ ಹಂಗಂತ ನನಗಂಡ ಮೆರಿಯಾತಿ ಧರ್ಪೀಲೆ.
ನನಗಂಡ ಹಿಂಗಂತ ಮೆರಿತಿದ್ದಿ ಧರ್ಪಿಲೇ.
ಏ ಒಲ್ಲಾಗೆ ಬರ ವಾರ್ನಿಂಗ್ ಮಾಡಿಸಿದಿ ಊರ್ ಮಂದಿ ತರ್ಪೀಲೆ.
ರಾ
ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದಗದಿ ಕುರ್ಪೀಲೆ.
ಪೀಲೆ ಏ
ಏ ಎಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಏ ಇಷ್ಟೆಲ್ಲಾದ ಮ್ಯಾಗ ಇಷ್ಟೆಲ್ಲಾದ ಮ್ಯಾಗ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಆ ಶೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರುನೇನು ಚಂದ.
ನನಗ
ಆ ಮರ್ಯಾದೆ ಆ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳ ಹೊತ್ತಿನ
ಒಳಗ
ಸುಮ್ಮ ಬಿಟ್ಟಿನ ತಿಳದ.
ಏ ಹುಟ್ಟಿದ ಏ ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ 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 ಏ ಕೊಟ್ಟ ಮನೆಯಾಗ ಹೋಗಿ ನಟ್ಟಾಗ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ. ಕೊಟ್ಟ ಮನೆಯಾಗ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ ಧರ್ಮರ ಮನೆಯಾಗ ದಡದಿಲ್ಲ ದುಡದು ಹಿಡದು ಇಲ್ಲಿ ನಾರುವ. ಧರ್ಮರ ಮನೆಯಾಗ ದಡದಿಲ್ಲ ದುಡದು ಹಿಡದು ಇಲ್ಲಿ ನಾರುವ.
ಏ ಏ ಏ ಏ ಬರ್ಲಿ.
ಸಾಲಿಗೆ ಸಾಲಿಗೆ ಬೇರಾಗಿ ಸಳ್ಳಾಳ ತಾಯಿ ಮಾಡಲಿಲ್ಲ ತಡುವ, ಆ ಮಾಡಲಿಲ್ಲ ತಡುವ. ಆದಿ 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 ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಮೃದುವ.
ಏ ಭಾವನ ರೂಪ ಮಾವನ ರೂಪ ಚಂದ್ರನಂತ
ಲಲಿತ ಚಲುವ
ಕೊಂತೆವಾಡಿದ ಮಾತ ಕುಂತಲ್ಲೇ ಅವಧೂತ ಶುದ್ಧ.
ಎದ್ದ ಗಾಯತ್ರಿ ಅರುವ ಮಾವನ ಉಗ್ರ
ಏ ಪಾವನ ಉಗ್ರ ಮಾವನ ರೂಪ ಚಂದ್ರನಂತ
ಚಂದ್ರನಂತ ಚಲುವ ಆ
ಕೊಂತೆವು ಆಡಿದ ಮಾತ ಕುಂತಲ್ಲೇ ಅವಧೂತ ಶುದ್ಧ.
ಎದ್ದ ಗಾಯತ್ರಿ ಅರುವ.
ಏ ಹಳ್ಳ ಕೊಳ್ಳದಾಗ ಸಿಗಲಾಕ ಸಿಂಪೆಲ ದುಡಿಯಬೇಕ ದೃಢವ.
ಏ ಹಳ್ಳ ಕೊಳ್ಳದಾಗ ಸಿಗಲಾಕ ಚಿಪ್ಪಿಲ್ಲ ದುಡಿಯಬೇಕ ದಡುವ.
ಏ ಭಾವನ ಮಾತ್ ಕೇಳಿ ಭಾಗಿ ನಮಿಷಳು ಉಳಿಯಲೆಂದು ಕರುವ ಉಳಿಯಲೆಂದು ಕುರುವ.
ಆ ಏ ಆದಿ ಅವತಾರ ತಾಳಿ ಬಂದಾಳ ಕೊಂತೆವ್ವ.
ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ.
ಏ ಸೇವಾ ಮರ್ಯಾದೆ ಮಾಡ್ಯಾಳ.
ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಮೃದುವ.
ಏ ದರ್ಬಾರ ಮನೆಯಾಗ ದಡದಿಲ್ಲ ದುಡದು ಹಿಡದು ಹಿಂದಿನ ಅರುವ. ದರ್ಬಾರ ಮನೆಯಾಗ ದಡದಿಲ್ಲ ದುಡದು ಹಿಡದು ಹಿಂದಿನ ಅರುವ.
ಹೊಡಿ ಹೊಡಿ ಹರಿ ಅದನ್ನ.
ಸಾಲಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ತಡುವ, ಆ ಮಾಡಲಿಲ್ಲ ತಡುವ. ಅದಿ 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 ಏ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಮೃದುವ.
ಏ ಹನ್ನೆರಡು ವರ್ಷ ಹಗಲಿರಳು ದುಡದಳ ಎದ್ದು ಬೆಳಗಿನ
ಬೆಳಗಿನ ಜಾವ
ಮಾವನ ಸ್ಮರಣೆ ಮನದಾಗ ಮಾಡುತ್ತ ಹೋಗ್ಲಿ.
ಹೋಗ್ಲಿ ನನ್ನ ಜೀವ.
ಏ ಹನ್ನೆರಡು ಹನ್ನೆರಡು ವರ್ಷ ಹಗಲಿರುಳು ದುಡದಳ ಎದ್ದು
ಏ ಎದ್ದು ಬೆಳಗಿನ ಜಾವ
ಮಾವನ ಸ್ಮರಣೆ ಮನದಾಗ ಮಾಡುತ್ತ ಹೋಗ್ಲಿ.
ಹೋಗ್ಲಿ ನನ್ನ ಜೀವ.
ಏ ನಿಷ್ಠುರ ಭಕ್ತಿಗೆ ನಿಂತು ಅಮ್ಮಗೆ ತೋರಿ ತನ್ನ ರೂವ.
ಏ ನಿಷ್ಠೂರ ಭಕ್ತಿಗೆ ನಿಂತ ಅಮ್ಮಗೆ ತೋರಿ ತನ್ನರುವ.
ಏ ಕೊಟ್ಟಾಗ ಕೊಡ್ಪಾಲ ಕಣ್ಣವಾಗ ಕೊಟ್ಟಾನ ಮನಸ್ಸಿಗಾಯ್ತ್ರಿ ನೋವ ಮನಸ್ಸಿಗಾಯ್ತ್ರಿ ನೋವ.
ಮನಸ್ಸಿಗೈತಿ ನೋವ. ಏ ಏ ಹುಟ್ಟಿ ವಾದಾರ ನನ್ನ ಬಡಿತಾರ.
ಹುಟ್ಟಿದ ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ. ಕೊಟ್ಟ ಮನಿಯಾಗ ಹೋಗಿ ನೆಟ್ಟಗ ಮಾಡತ್ತಿ ಸಂಸಾರ.
ಏ ನಿನ್ನ ಸಲುವಾಗಿ ತಂದೆ ತಾಯಿದಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿದಾಗೆ ನಿನ್ನ ದೂರ.
ಏ
ಕನಸೆ ಕನಸಿನಾಗ ಕರೆದಂಗಾತ ನನ್ನ ಗೆಳೆಯಾರ, ಆ ಆ ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟಗ ಮಾಡತಿ ಸಂಸಾರ.
ಏ ಏ ಏ ಅಂತ ಕರುಣ ತುಂಬಿ ಅಂತಾನ ಒಡೆಯ ನೋಡಿ ಹಾವ
ನೋಡಿ ಹಾವ ಭಾವ ಆ
ಹಳ್ಳ ಹಳ್ಳಿ ಮಾಡಬ್ಯಾಡ ಹೊರನೆ ಹುಟ್ಟಿ ಬಂದು ಅಂತಾನ ನಿನಗ ಅವ್ವ.
ಅಂತ ನಿನಗ ಅವ್ವ.
ಏ ಅಂತ ಕರುಣ ತುಂಬಿ ಅಂತಾನ ಒಡೆಯ ನೋಡಿ ಹಾವ
ಹಾವ ಭಾವ
ಹಳ್ಳ ಹಳ್ಳಿ ಮಾಡಬ್ಯಾಡ ಹರನೆ ಹುಟ್ಟಿ ಬಂದು ಅಂತಾನ ನಿನಗ.
ಅಂತ ನಿನಗ ಅವ್ವ.
ಏ ಕೊಂತಿ ಕುಮಾರ ಎಂದು ಸುದ್ದಿ ಸಾರುತ್ತದ ಬಿಡಿಸಿ ಮಾಯದ ಮನುವ.
ಏ ಕೋಟಿ ಕುಮಾರ ಎಂದು ಶ್ರುತಿ ಸಾರತದ ಬಿಡಿಸಿ ಮಯದ ಮಲವ,
ಏ ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾನ ಪಡದಾಳ ಹಡದವ್ವ, ಆ ಪಡದಾಳ ಹಡದವ್ವ.
ಪಡೆದಾಳ ಹಡದವ್ವ. ಏ ಆದಿ ಏ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ
ಆದಿ ಏ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ.
ಏ
ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಧರ್ಮರ ಮನೆಯಾಗ ತಡದಿಲ್ಲ ದೊಡ್ಡದಾಳ ಹಿಡದು ಹಿಂದಿನ ಅರುವ. ಧರ್ಮರ ಮನೆಯಾಗ ತಡದಿಲ್ಲ ದೊಡ್ಡದಾಳ ಹಿಡಿದು ಹಿಂದಿನ ಅರುವ. ಸಾಲಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿ ಏ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಮೃದುವ.
ಏ ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೇತಿ ತಲೆ ಕೆಟ್ಟ. ತಿಂಡಿಯಲ್ಲ ತಿರಗ ತಿರಗಂಗ ಮಾಡಿದೆ ಗಡ್ಡ ಮೀಸಿ ಬಿಟ್ಟ.
ಬೆಟ್ಟ
ಏ ಮದುವೆ ಆದ ಮ್ಯಾಲ ಹೊಸದಾಗಿ ಹಾದಿ ಹೊಸ ಸೀರೆ ಉಟ್ಟ.
ಒಟ್ಟ ರಶ್ಮಿ
ಶಕ್ಕಾನ ಅಂತ ಸಟ್ನ ಹಿಡ್ಕೊಂಡು ಶಿರಿವಂತನ ಬಟ್ಟ. ಏ ಮೂರ್ತಲ್ಲಿ ಗಂಡನ ಮಾಡಿಸ ನಿನಗ ನಿನ್ನ ಗಂಡ ಕೊಟ್ಟ.
ಏ ಮೂರ್ತಲಿ ಮೂರ್ತಲಿ ಗಡ್ಡನ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ.
ಏ ಬಡವನ ಪ್ರೀತಿಗೆ ಬೆಲೆಯಲ್ಲ ಗೆಳತಿ ಬಂಗಾರ ದಟ್ಟ. ಊರ ಏ ಊರ ಬಿಟ್ಟ ದೂರ ಬಂದೆ ಮಂದಿ ಕನಗ ನಟ್ಟ, ತಂದೆ ತಾಯಿನ ಮೆಟ್ಟ.
ಬಲ್ಲಿ ಕಣಗಲೆ ಏ ಹುಟ್ಟಿದ ಊರಿಗೆ
ಹುಟ್ಟಿದ ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ನನ್ನ ಕಟ್ಟಿ ಕಟ್ಟಿ ಬಡಿತಾರ. ಏ
ಕೊಟ್ಟ ಮನಿಯಾಗ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ ಧರ್ಮರ ಮನೆಯಾಗ ತೊಡದು ಹಿಡದು ಹಿಂದಿನ ಅರುವ. ಧರ್ಮಾರ ಮಣಿಯಾಗ ತಡದಿಲ್ಲ ತೊಡದು ಹಿಡದು ಹಿಂದಿನ ಅರುವ.
ಏ ಏ ಏ ಏ
ಸಾನಿಗೆ ಸಾನಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿ ಏ ಆದಿ ಏ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಮುದುವ.
ಏ ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ
ಹಾರಿ ಹೋಯ್ತ್ರಿ ತನುವ,
ಸತ್ತಿಗೆ ನೆರಳಲ್ಲಿ ಸದಾ ತಿರುಗತ್ತಾಳ ಇನ್ನೂ ಇಲ್ರಿ ಸಡುವ.
ಇನ್ನೂ ಇರಲಿ ಸಡುವ.
ಏ ಮಾವನ ಮಾವನ ಮಾತಿಗೆ ಸಂತೋಷದಿಂದ ಹಾರಿ ಹೋಯ್ತ್ರಿ ದನುವ.
ತನುವ
ಸತ್ತಿಗೆ ನೆರಳಲ್ಲಿ ಸದಾ ತಿರುಗತ್ತಾಳ ಇನ್ನೂ ಇಲ್ರಿ ಸಡುವ. ಏ ಮುತ್ತಿನ ಗದ್ದಿಗೆ ಮ್ಯಾಲ ಮುತ್ತೈದೆ ಕೊಂತವುಗ ಮುಗಿಯತ್ತೇನೆ ಕರುವ.
ಏ ಮುತ್ತಿನ ಗಟ್ಟಿಗೆ ಮ್ಯಾಲ ಮುತ್ತಿನ ಗಟ್ಟಿಗೆ ಮ್ಯಾಲ ಮುತ್ತಿನ ಗಟ್ಟಿಗೆ ಮ್ಯಾಲ ಮುತ್ತೈದ ಕೊಂತವಾಗ ಮುಗಿಯತ್ತೀನಿ ಕರುವ.
ಏ ಸಕ್ನಾಳ ಗುರುಲಿಂಗ ಸಾಹಿತ್ಯ ಬರ್ಲಾಕ ತಾಯಿ ದೈತ್ರಿ ವರುವ, ತಾಯಿ ದೈತ್ರಿ ವರುವ.
ತಾಯಿದೈತ್ರಿ ಬರುವ. ಏ ಆದಿ ಏ ಆದಿ ಶಕ್ತಿ
ಆದಿ ಏ ಆದಿ ಶಕ್ತಿ ಅವತಾರ ತಾಳೆ ಬಂದಾಳ ಕೊಂತವ್ವ.
ಬಂದಾಳ ಏ
ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಏ ಧರ್ಮರ ಮಣಿಯಾಗ ತಡದಿಲ್ಲ ದುಡದಾಳ ಹಿಡದು ಇಂದಿನ ಅರುವ. ಧರ್ಮರ ಮಣಿಯಾಗ ತಡದಿಲ್ಲ ದುಡದಾಳ ಹಿಡದು ಇಂದಿನ ಅರುವ.
ಹೊಡಿ ಹೊಡಿ ಹರಿ ಅದನ್
ಸಾನೆಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ತಡುವ, ಆ ಮಾಡಲಿಲ್ಲ ತಡುವ. ಆದಿಶಕ್ತಿ ಅವತಾರ ತಾಳಿ ಬಂದಾಳ ಕೊಂಚವ್ವ. ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಮುದುವ.
ಹೂವ.
ಆ ಆ ಆ ಆ.